ಫಸ್ಟು ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ ಎಲ್ಲ ನಾವು ಬರಲ್ಲ ಇದ್ರ ಒಳಗಡೆ ಅಂತಿದ್ರು. ಆ ಥರ ಎಲ್ಲ ಏನೇನೋ ಇತ್ತು. ತುಂಬ ವೀಕ್ ಲಾ ಫಸ್ಟ್ ಡ್ರಾಫ್ಟ್ ಮಾಡಿದಾಗ. ಆಮೇಲೆ ನಾವೆಲ್ಲ ಗಲಾಟೆ ಮಾಡಿದ್ವಿ. ಆಮೇಲೆ ಸರಿಯಾಗಿರೋ ಲಾ ತಂದರು. ಈಗ ಇದು ಫ್ರೀ I camp ಮಾಡ್ತಾರಲ್ಲ, ಅದರಲ್ಲಿ ಸಿಕ್ಕಾಪಟ್ಟೆ ಜನಕ್ಕೆ ಇದು ಏನೋ ಕೆಟ್ಟ ಔಷಧ ಹಾಕಿ ಇದು ಮಾಡಿ ಕಣ್ಣು ಹೋಗಿ ಎಷ್ಟೊಂದು ಕೇಸಸ್ ಆಗಿದೆ ಅದು. ಆವಾಗ ಅಂಥವರು ಅನ್ಲೆಸ್ ಅವ್ರೇನಾರೋ ದುಡ್ಡು ಇಸ್ಕೊಂಡಿದ್ರೆ, ಅವ್ರ ಅವ್ರ ಕೈಲಿ ಈವನ್ ಒಂದು ಐವತ್ತು ರೂಪಾಯೋ ನೂರು ರೂಪಾಯೋ ಇಸ್ಕೊಂಡಿದ್ರೆ ಪರವಾಗಿಲ್ಲ, ಬರೀ ಫ್ರೀಯಾಗಿ ಮಾಡಿದರೆ ಅವರು Consumer Court ಹೋಗೋ ಹಾಗಿಲ್ಲ.
ಈಗ ನಮಗೆ ಗೌರ್ಮೆಂಟು ನಮ್ಮ ಬಡವ್ರಿಗೆ ಬಿ ಪಿ ಎಲ್ ಅಂದರೆ ಬಿಲೋ ಪಾವರ್ಟಿ ಲೈನ್ ಇರೋರಿಗೆ ತಿಂಗಳಿಗೆ ಐದು ಕೆ ಜಿ ಒಬ್ಬರೊಬ್ಬರಿಗೆ ಅಕ್ಕಿ ಕೊಡುತ್ತೆ. ಅದು ಕಳಪೆ ಅಕ್ಕಿ ಕೊಟ್ಟು ಕೊಟ್ಟು ಅವ್ರಿಗೇನಾದರೂ ಅದರಿಂದ ಆರೋಗ್ಯ ಸಮಸ್ಯೆ ಆದರೆ ಅವ್ರು ಕೋರ್ಟಿಗೆ ಹೋಗ್ಬೋದಾ ಇಲ್ವಾ?
ಆಮೇಲೆ ತೊಂಬತ್ತು ದಿನದ ಒಳಗಡೆ ಇದು ಡಿಸಿಷನ್ ಆಗಬೇಕು ಈ ಕೇಸಸ್ಸು. ಎಲ್ಲರೂ ಟೆಸ್ಟಿಂಗ್ ಇನ್ವಾಲ್ವ್ ಇದ್ದರೆ ನೂರೈವತ್ತು ದಿನ, ಇಲ್ಲದೇ ಇದ್ದರೆ ತೊಂಬತ್ತು ದಿನ ಡಿಸೈಡ್ ಆಗಬೇಕು ಅಂತಿದೆ.
ಜನ ಕೋರ್ಟ್ ಅಂದ ತಕ್ಷಣ ಭಯ ಪಡ್ತಾರೆ. ಯಾಕೆ ಭಯ ಪಡ್ತಾರೆ ಅಂದರೆ ಅಷ್ಟೊಂದು ಟೈಮ್ ಇಲ್ಲ ನಮಗೆ ಅಂತ, ಅಷ್ಟು ದುಡ್ಡು ಖರ್ಚು ಮಾಡೋಕ್ಕೂ ಆಗಲ್ಲ, ಅಷ್ಟೊಂದು ಟೈಮ್ ಇಲ್ಲ. ಸೊ ಬೇಸಿಕಲಿ ನ್ಯಾಯ ಸಿಗುತ್ತಾ ಅನ್ನೋದು ಪ್ರಶ್ನೆ.
ಈ ವಿಡಿಯೋ ಕಾನ್ಫರೆನ್ಸಿಗೂ ಪ್ರಾವಿಷನ್ ಇದೆ ಈಗ. ಸೊ ನೀವು ಅಲ್ಲಿಗೆ ಹೋಗಬೇಕಾಗಿಲ್ಲ, ಆ ಊರಿಗೆ ಎಲ್ಲಿ Consumer Court ಇದೆಯೋ ಅಲ್ಲಿಗೆ ಹೋಗಬೇಕಾಗಿಲ್ಲ. ಅಥವಾ ನಿಮ್ದು ಯಾವುದೋ ಅಪೀಲ್ ಹಾಕಿದ್ದಾರೆ ನಾ ಡೆಲ್ಲಿನಲ್ಲಿ ಅಂದರೆ ಡೆಲ್ಲಿಗೆ ಹೋಗಿ ಅದೆಲ್ಲ ನೀವು ಅವಸ್ಥೆ ಪಡಬೇಕಾಗಿಲ್ಲ. ಅಥವಾ ಲಾಯರ್ನ ಡೆಲ್ಲಿ ಲಾಯರ್ನ ಹುಡುಕಿ ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟು ಎಲ್ಲ
ಸ್ನೇಹಿತರೆ, ಮತ್ತೊಂದು ಸಲ ನಿಮಗೆ ಸ್ವಾಗತ. ನಮ್ಮ ಜೊತೆಗೆ Pushpa Girimaju ಇದ್ದಾರೆ, ಹಿರಿಯ ಪತ್ರಕರ್ತೆ, ಕರ್ನಾಟಕದವರು, ಬೆಂಗಳೂರಿನವರು. ಆಮೇಲೆ ಅವರು ತಮ್ಮ ಬಹಳಷ್ಟು ವರ್ಷಗಳನ್ನು ಡೆಲ್ಲಿನಲ್ಲೇ ಕಳೆದಿದ್ದಾರೆ ಅಲ್ವಾ? ಎಷ್ಟು ವರ್ಷಗಳ ಡೆಲ್ಲಿ ಡೆಲ್ಲಿ
ಆಯಿತು. ಈಗ ನಲ್ವತ್ತು ವರ್ಷದ ಮೇಲೆ ಆಯಿತು ಡೆಲ್ಲಿನಲ್ಲಿ.
ನಲವತ್ತು ವರ್ಷದ ಮೇಲೆ.
ಹಾಂ,
ಸೊ ಮತ್ತು ಅವರ ಪತ್ರಕರ್ತೀಯ ಜೀವನದ ಬಹಳಷ್ಟು ವರ್ಷಗಳನ್ನು ಅಥವಾ ಬಹುತೇಕ ವರ್ಷಗಳನ್ನು ಅವರು ಗ್ರಾಹಕರ ಹಕ್ಕುಗಳ ಬಗ್ಗೆನೇ ಆರ್ಟಿಕಲ್ಗಳನ್ನ ಬರೆದಿದ್ದಾರೆ, ಕ್ಯಾಂಪೇನ್ಗಳನ್ನ ಮಾಡಿದ್ದಾರೆ ಮತ್ತು ಅವೇರ್ನೆಸ್ ಮೂಡಿಸಿದ್ದಾರೆ, ಸರ್ಕಾರವನ್ನು ಎಚ್ಚರಿಸಿದ್ದಾರೆ, ಈ ಥರ ಕೆಲಸಗಳನ್ನ ಮಾಡ್ತಾರೆ. ಸೊ ಈಗ ನಾನು ಈ ಒಂದು ಕಾಯ್ದೆಗಳ ಬಗ್ಗೆ, ಅಂದರೆ ಕಾನೂನುಗಳೇನಿದೆ ಅದ್ರ ಬಗ್ಗೆ ಮಾತಾಡೋಣ ಅಂತ. ಏನು ಆ್ಯಕ್ಚುಲಿ ಕಾನೂನುಗಳಿದೆ ಮೇಡಮ್ ನಮ್ಮ ಪ್ರೊಟೆಕ್ಷನ್ಗೋಸ್ಕರ, ಗ್ರಾಹಕರ ಹಕ್ಕುಗಳು?
ಆ್ಯಕ್ಚುಲಿ ಗ್ರಾಹಕರ ಹಕ್ಕಿಗೋಸ್ಕರ ತುಂಬ ಕಾನೂನಿದೆ.
ಓಕೆ
ಈಗ ಈ ವೆಯ್ಟ್ಸ್ ಆ್ಯಂಡ್ ಮೆಜರ್ಸ್ ಆ್ಯಕ್ಟ್ ಅಂತ ಇದೆ.
ಓಕೆ
ಅಂದರೆ ನಮಗೆ ನಾವು ಏನು ಕೊಂಡ್ಕೋತೀವಿ ಅದರಲ್ಲಿ ಕರೆಕ್ಟಾಗಿ, ಈಗ ಇನ್ನೂರು ಗ್ರಾಮು ನಾನು ಒಂದು ಪ್ಯಾಕೆಟ್ ಕೊಂಡ್ಕೊಂಡ್ರೆ ಅದು ಕರೆಕ್ಟಾಗಿ ಇನ್ನೂರು ಗ್ರಾಮ್ ಇರಬೇಕು. ಆ ಥರ ಅದನ್ನು ನಮ್ಮನ್ನು ಸಂರಕ್ಷಣೆ ಮಾಡೋಕ್ಕೆ ಆ ವಿಚಾರಗಳಲ್ಲಿ ಅದರ ಒಳಗಡೆ ಪ್ಯಾಕೇಜ್ ಕಮಾಡಿಟೀಸ್ ರೂಲ್ಸ್ ಅಂತಿದೆ. ಅದರ ಅದು ಹೇಳುತ್ತೆ, ಈಗ ಇಂಥದ್ದು ನೀವೇನಾರೋ ಕೊಂಡ್ಕೊಂಡ್ರೆ ಅದ್ರ ಮೇಲೆ ಆ ಪ್ಯಾಕೇಜ್ ಮೇಲೆ ಡೀಟೇಲ್ಸ್ ಎಲ್ಲ ಹಾಕಬೇಕು, ಅವ್ರದ್ದು ಯಾರು ಮಾಡಿರೋದು, ಯಾರು ಅದನ್ನು ಮಾರ್ಕೆಟ್ ಮಾಡ್ತಿರೋದು, ಆಮೇಲೆ ಅವ್ರದ್ದು ಅಡ್ರೆಸ್ ಏನು, ಆಮೇಲೆ Consumer Helpline ನಂಬರ್ ಒಂದು ಹಾಕಬೇಕು. ನನಗೆ ಅದ್ರ ವಿಚಾರ ಏನಾರೋ ಕೊಂಡ್ಕೊಂಡಿದ್ದ ವಿಚಾರ ಏನಾರೋ ನನಗೆ ಅನುಮಾನ ಬಂದರೆ ಅಥವಾ ಕ್ವಶನ್ ಇದ್ದರೆ ಅವ್ರಿಗೆ ಫೋನ್ ಮಾಡಿ ಕೇಳ್ಬೋದು, ಆ ಥರ ಆ ಥರ. ಆಮೇಲೆ date of manufacture, date of expiry ಹಾಕಬೇಕು. ಸೊ ಈ ಥರ ಎಲ್ಲ ಅದೊಂದು.
ಈಗ ಯೂಶ್ವಲಿ ಎಲ್ಲ ಹಾಕ್ತಾರೆ, ಇದನ್ನೆಲ್ಲ ಇರುತ್ತೆ.
ಹಾಂ, ಅದು ಇದು ಈಗ ಸುಮಾರು ವರ್ಷದಿಂದ ಇದಿದೆ ಎಲ್ಲ.
ಆ ಕಾನೂನಿಂದ ಈಗೆಲ್ಲ ಎನ್ಫೋರ್ಸ್ ಆಗ್ತಾ ಇದೆ ಅದು ಸ್ವಲ್ಪ ಚೆನ್ನಾಗಿ. ಆಮೇಲೆ ಆ ಥರ ಆಮೇಲೆ ಫುಡ್ಗೆ ಫುಡ್ ಸೇಫ್ಟಿ ಬಗ್ಗೆ Food Safety and Standards Act ಅಂತ ಇದೆ. ಆಮೇಲೆ ಅದು ಮೊದಲು Prevention of Food Adulteration Act ಅಂತಿತ್ತು, ಆಮೇಲೆ ಅದು ಚೇಂಜ್ ಆಗಿ ಇದಾಯಿತು. ಆಮೇಲೆ ಡ್ರಗ್ಸ್ ಆ್ಯಂಡ್ ಕಾಸ್ಮೆಟಿಕ್ಸ್ ಆ್ಯಕ್ಟ್ ಇದೆ. ಹಾಗೆ ಬೇರೆ ಬೇರೆ ಇದು ಲಾಗಳಿದೆ ಇದು ಗ್ರಾಹಕರನ್ನ ಸಂರಕ್ಷಣೆಗೆ. ಬಟ್ ಅದರಲ್ಲಿ ಅದರಲ್ಲೆಲ್ಲ ಏನಂದರೆ ಎನ್ಫೋರ್ಸ್ಮೆಂಟ್ ಏಜೆನ್ಸೀಸ್ ಇರ್ತಾರೆ. ಈಗ F S S A for example health ministry ಕೆಳಗಡೆ ಬರುತ್ತೆ. ಸೊ ಆಮೇಲೆ F S S A ಐದು ಒಂದು ರೆಗ್ಯುಲೇಟರ್ ಇದ್ದಾರೆ. ಸೊ ಆ ರೆಗ್ಯುಲೇಟರ್ ನೋಡ್ಕೋತಾರೆ ನಾ ಇದು ಆಹಾರದ ಸುರಕ್ಷತೆ ಬಗ್ಗೆ ಅದೆಲ್ಲ ಆ ಥರ. ಆಮೇಲೆ ಇನ್ಶೂರೆನ್ಸ್ಗೆ ಇನ್ಶೂರೆನ್ಸ್ ರೆಗ್ಯುಲೇಟರ್ ಇದ್ದಾರೆ, Insurance Regulatory and Development Authority ಅಂತ, ಅದು ಇನ್ಶೂರೆನ್ಸ್ ಲಾ ಇದೆ. ಸೊ ಅದರಲ್ಲಿ ಇದು ಪಾಲಿಸಿ ಹೋಲ್ಡರ್ಸ್ನ ರಕ್ಷಣೆ ಮಾಡೋಕ್ಕೆ ಆ ರೆಗ್ಯುಲೇಟರ್ ಇದ್ದಾರೆ. ಸೊ ಆ ಥರ ಅದರಲ್ಲೆಲ್ಲ ಏನಂದರೆ ಅವರು ಯಾ ರೆಗ್ಯುಲೇಟರ್ ಯಾರಿದ್ದಾರೋ ಅಥವಾ ಮಿನಿಸ್ಟ್ರಿ ಏನಿದೆಯೋ ಅವರು ನೋಡ್ಕೊಳ್ಳುತ್ತೆ ಎನ್ಫೋರ್ಸ್ಮೆಂಟು. ಆಮೇಲೆ ಏನಾರೋ ಪ್ರಾಬ್ಲಮ್ ಆದರೆ ಅವರು ಇದು ಕೇಸ್ ಹಾಕ್ತಾರೆ, ಅವರು ಅವ್ರ ಮೇಲೆ ಕೇಸ್ ಹಾಕಿ ಅದನ್ನು ಇದು ಮಾಡ್ತಾರೆ, ಜಸ್ಟಿಸ್ ಸಿಕ್ಕೋ ಹಾಗೆ. ಬಟ್ ಈ Consumer Protection Act ಅವಕ್ಕೆಲ್ಗಿಂತ ಸ್ವಲ್ಪ ಜಾಸ್ತಿ ಭಿನ್ನ. ಅದು ಯಾಕೆ ಅಂದರೆ ಇದರಲ್ಲಿ ಕನ್ಸ್ಯೂಮರು ಅಂದರೆ ಗ್ರಾಹಕಂಗೆ ಹಕ್ಕು ಕೊಟ್ಬಿಟ್ಟಿದ್ದಾರೆ. ಏನಾರೋ ನಿಮ್ಗಾದರೆ ನೀವೇನಾರೋ ಸಾಮಾನು ಕೊಂಡ್ಕೋತೀರಿ, ಅದು ಕೆಟ್ಟೋಗಿರುತ್ತೆ, ಆ್ಯಂಡ್ ಅದನ್ನು ವಾಪಸ್ಸು ನೀವು ತೊಗೊಂಡು ಹೋದರೆ ಆ ಅಂಗಡಿಯವನು ಹೇಳ್ತಾನೆ, ಇಲ್ಲ ನಾನು ನಿಮಗೆ ದುಡ್ಡು ವಾಪಸ್ ಕೊಡಲ್ಲ, ನಿಮ್ಗೆ ಬೇರೆನೂ ಕೊಡಲ್ಲ, ಏನು ಮಾರೋ ಮಾಡ್ಕೊಂಡು ಹೋಗಿ ಅಂತ. ಅಥವಾ ನೀವು ಯಾವುದೋ ಸರ್ವಿಸ್ ತೊಗೋತೀರೋ ಅದು ಸರಿಯಾಗಿರಲ್ಲ, ಆವಾಗ ನೀವು ಇದು ಇದು ಸರಿ ಮಾಡಬೇಕು ಅಂದರೆ ಅವ್ರು ಮಾಡಲ್ಲ. ಆ ಥರ ಆದರೆ ನಾವೇ ಹೋಗಿ ಇದು ಅದನ್ನು ಕೇಸು ಇದು ಮಾಡಿ ಏನು ಕೇಸ್ನ ಫೈಟ್ ಮಾಡಿ ನಾವೇ ಅದಕ್ಕೆ ಕಾಂಪನ್ಸೇಷನ್ ತೊಗೋಬೋದು ಅಂತ. ಸೊ ಅದೇನೆಂದರೆ ಕನ್ಸ್ಯೂಮರ್ ಹಾಂ ಅದು Consumer Protection Act ಅದು ಫಸ್ಟು ನೈನ್ಟೀನ್ ಏಯ್ಟಿ ಸಿಕ್ಸ್ನಲ್ಲಿ ಬಂತು.
Consumer Court ಕೂಡ ಇದೆ.
ಇನ್ಫ್ಯಾಕ್ಟ್ ಅದಕ್ಕೇ ನಾವು ಅದು December twenty four nineteen eighty six ಬಂತು ಅಂತ ನ್ಯಾಷನಲ್ ಕನ್ಸ್ಯೂಮರ್ ರೈಟ್ಸ್ ಡೇ ಅಂತ ಈಗಲೂ ನಾವು ಆಚರಣೆ ಮಾಡ್ತೀವಿ ಅದನ್ನು. ಸೊ ಅದು ಆ್ಯಕ್ಟ್ ಏನಂದರೆ ಆವಾಗ ರಾಜೀವ್ ಗಾಂಧಿ ಗೌರ್ಮೆಂಟ್ ಇತ್ತು, ಆವಾಗ ಅದು ಬಂತು. ಇದು ಫಸ್ಟು ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ ಎಲ್ಲ ನಾವು ಬರಲ್ಲ ಇದ್ರ ಒಳಗಡೆ ಅಂತಿದ್ರು, ಆ ಥರ ಎಲ್ಲ ಏನೇನೋ ಇತ್ತು, ತುಂಬ ವೀಕ್ ಲಾ ಫಸ್ಟ್ ಡ್ರಾಫ್ಟ್ ಮಾಡಿದಾಗ. ಆಮೇಲೆ ನಾವೆಲ್ಲ ಗಲಾಟೆ ಮಾಡಿದ್ವಿ, ಆಮೇಲೆ ಸರಿಯಾಗಿರೋ ಲಾ ತಂದರು. ಅದರ ಪ್ರಕಾರ ಏನಂದರೆ ಆರು ಹಕ್ಕುಗಳು ಕೊಟ್ಟಿದ್ದಾರೆ ಕನ್ಸ್ಯೂಮರ್ಸ್ಗೆ. ಅಂದರೆ ಇದು ಸಂರಕ್ಷಣೆ, ಅಂದರೆ ನಾವು ಏನು ತೊಗೊಂಡ್ರೂ ಆಹಾರ ಆಗಲಿ, ನಾವು ಏನು ಪದಾರ್ಥ ತೊಗೊಳ್ಳಿ, ಏನು ಸರ್ವಿಸ್ ತೊಗೊಳ್ಳಿ, ಅದು ಸುರಕ್ಷಿತವಾಗಿರಬೇಕು ಅಂತ, ಅದು ಒಂದು ರೈಟ್ ಇದೆ. ಆಮೇಲೆ ಅದೇ ಥರ ಆಮೇಲೆ ನಮಗೆ ರೈಟ್ ಟು ಇನ್ಫಾರ್ಮೇಷನ್, ಯಾಕೆಂದರೆ ನಾವೇನಾರು ಕೊಂಡ್ಕೋಬೇಕಾದ್ರೆ ಅದಕ್ಕೆ ನಮಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇಲ್ಲದೆ ಇದ್ದರೆ ನಾವು ಏ ಕೊಂಡ್ಕೊಳ್ಳೋಕ್ಕಾಗಲ್ಲ ಸರಿಯಾಗಿ. ಅದಕ್ಕೆ ಆಮೇಲೆ ಆಲ್ಸೋ ಆಮೇಲೆ ರೈಟ್ ಟು ಚಾಯ್ಸ್ ಇರಬೇಕು. ನಮಗೆ ಒಂದೇ ಒಂದು ಸಾಮಾನು ಇದ್ದರೆ, ಒಂದು ಮೊನಾಪಲಿ ಇದ್ದರೆ ಆವಾಗ ನಮ್ಮದು ನಮಗೆ ಸರಿ ಹೋಗಲ್ಲ. ಚಾಯ್ಸ್ ಇದ್ದರೆ ನಾವು ನೋಡಿ ಯಾವ್ದು ಬೆಟರು, ಯಾವ್ದು ಬೆಲೆ ಕಮ್ಮಿ ಅಂತ ನೋಡ್ಕೊಂಡು ತೊಗೋಬೋದು. ಹಾಗೆ ರೈಟ್ ಟು ಚಾಯ್ಸ್. ಆಮೇಲೆ right to be protected against unfair trade practices ಅಂತ, ಅಂದರೆ ಇದು ಏನೋ ದೋಖಾದಡಿ ಅಂತ ಮಾಡೋದು ಅಂತ ಇದು.
ನೌಕಾದಣಿ ಮಾಡುವಂಥದ್ದು.
ಅಂದರೆ ಏನೋ ಹೇಳ್ತಾರೆ, ನೀವು ನೋಡಿಮ್ಮ ಇದು ಪ್ಯೂರ್ ಸಿಲ್ಕ್ ಸೀರೆ ತೊಗೊಳ್ಳಿ ಅಂತಾರೆ, ಅದು ಆ್ಯಕ್ಚುಲಿ ಪ್ಯೂರ್ ಸಿಲ್ಕ್ ಆಗಿರಲ್ಲ, ಅದು ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸ್ ಅದು.
ಎಕ್ಸಾಕ್ಟ್ಲಿ. ಆಮೇಲೆ ಯಾವುದೋ ಒಂದು ಬ್ರ್ಯಾಂಡನ್ನು ಪ್ರಮೋಟ್ ಮಾಡೋದು, ಇದು ಚೆನ್ನಾಗಿದೆ ಇದನ್ನೇ ತಗೊಳ್ಳಿ ಅಂತ ಅನ್ನೋದು, ಅಥವಾ ಅದು ಒಂದೇ ಇಡೋದು, ಮೊನೊಪೊಲಿನೂ ಇರುತ್ತೆ, ಆಮೇಲೆ unfair trade practice ಕೂಡ.
ಹಾಂ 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 unfair trade practice, restrictive trade practice ಅದೆಲ್ಲ ಇದೆ. ಅದೆಲ್ಲ ಪ್ರೊಟೆಕ್ಟ್ ಮಾಡಬೇಕು ಕನ್ಸ್ಯೂಮರ್ಸ್ನ ಅಂತ, ಅದು ಒಂದು ಹಕ್ಕಿದೆ. ಆಮೇಲೆ ಕನ್ಸ್ಯೂಮರ್ ಎಜುಕೇಷನ್ನು ಒಂದು ಹಕ್ಕು, ಅಂದರೆ ಸರ್ಕಾರಕ್ಕೆ ಅದು ಇದು ಒಂದು ಮಾಡಬೇಕು ಅಂತಿದೆ. ಅಂದರೆ ನನಗೆ ನನ್ನ ಹಕ್ಕುಗಳ ಬಗ್ಗೆ ಆಮೇಲೆ ಬೇರೆ ವಿಚಾರಗಳ ಬಗ್ಗೆ ನನಗೆ ತಿಳುವಳಿಕೆ ಕೊಡಬೇಕು ಅವರು, ಅದೂ ಒಂದು ಹಕ್ಕಿದೆ. ಆಮೇಲೆ ಗ್ರೀವೆನ್ಸ್ ರಿಡ್ರೆಸ್ಸು, ಅಂದರೆ ನನಗೆ ಏನಾರೋ ಪ್ರಾಬ್ಲಮ್ ಆದರೆ ಈ ಇದರಿಂದ ಏನಾರೋ ಕೊಂಡ್ಕೊಂಡಿದ್ರಿಂದ ಅಥವಾ ಯಾವುದರಿಂದಲಾರು ಈವನ್ ಮಿಸ್ಲೀಡಿಂಗ್ ಅಡ್ವರ್ಟೈಸ್ಮೆಂಟ್ಸು ಅದರಿಂದ ಆವಾಗ ನಾನು ಇದು ಕನ್ಸ್ಯೂಮರ್ ಕೋರ್ಟ್ಗೆ ಹೋಗ್ಬೋದು ಅಂತ. ಸೊ ಈ ಗ್ರೀವೆನ್ಸ್ ರಿಡ್ರೆಸ್ ಇದು ಹಕ್ಕನ್ನು ಎನ್ಫೋರ್ಸ್ ಮಾಡೋಕ್ಕೆ ಅಂತ ಈ ಕನ್ಸ್ಯೂಮರ್ ಕೋರ್ಟ್ಸು ಶುರು ಮಾಡಿದ್ರು Consumer Protection ಆ್ಯಕ್ಟಲ್ಲಿ. ಸೊ ಅದು ಏನಂದರೆ ಒಂದು ಡಿಸ್ಟ್ರಿಕ್ಟ್ ಲೆವೆಲ್ ಒಂದಿದೆ, ಆಮೇಲೆ ಸ್ಟೇಟ್ ಲೆವೆಲ್ಲು Consumer Court, ಆಮೇಲೆ ನ್ಯಾಷನಲ್ ಲೆವೆಲ್. ನ್ಯಾಷನಲ್ ಲೆವೆಲ್ ಒಂದಿದೆ, ಸ್ಟೇಟ್ ಲೆವೆಲ್ನಲ್ಲಿ ಒಂದು ಸ್ಟೇಟ್ ಕ್ಯಾಪಿಟಲ್ನಲ್ಲಿರುತ್ತೆ, ಆಮೇಲೆ ಡಿಸ್ಟ್ರಿಕ್ಟ್ ಲೆವೆಲ್ನಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಒಂದೊಂದು, ಅಂದರೆ ಜನ ಜಾಸ್ತಿ ಕೇಸಸ್ ಇದ್ದರೆ ಜಾಸ್ತಿನೂ ಮಾಡ್ಬೋದು, ಒಂದು ಜಿಲ್ಲೆನಲ್ಲಿ ಜಾಸ್ತಿ ಮಾಡ್ಬೋದು, ಆ ಥರ ಡಿಸ್ಟ್ರಿಕ್ಟ್ ಕಮಿಷನ್ ಅಂತ.
ಯಾರು ಈ ಕೋರ್ಟಿಗೆ ಹೋಗಬೇಕು ಅಥವಾ ಹೋಗ್ತಾರೆ ಯೂಶ್ವಲಿ ಮೇಡಮ್?
ಕನ್ಸ್ಯೂಮರ್ಸು ಗ್ರಾಹಕರು, ಗ್ರಾಹಕರೇ ಹೋಗೋದದು, ಇನ್ಯಾರೂ ಹೋಗೋ ಹಾಗಿಲ್ಲ. ಬಿಸ್ನೆಸ್ಸು ಆ ಥರ ಅವರೆಲ್ಲ ಹೋಗೋ ಹಾಗಿಲ್ಲ, ಗ್ರಾಹಕರು ಹೋಗಬೇಕು. ಆಮೇಲೆ ಅದರಲ್ಲಿ ಏನಂದರೆ ಎರಡೇ ಎರಡು ಎಕ್ಸೆಪ್ಷನ್ ಇದೆ. ನೀವು ಯಾರು ಗ್ರಾಹಕರು ಅಂದರೆ ನೀವು ಅದಕ್ಕೆ ದುಡ್ಡು ಕೊಟ್ಟಿರಬೇಕು, ನೀವು ಏನಾರು ಕೊಂಡ್ಕೊಂಡಿದ್ರೆ ಅದಕ್ಕೆ ದುಡ್ಡು ಕೊಟ್ಟಿರಬೇಕು, ಆವಾಗ ನೀವು ಆ ಕನ್ಸ್ಯೂಮರ್ ಕೋರ್ಟ್ಗೆ ಹೋಗೋ ಹಕ್ಕಿರುತ್ತೆ ನಿಮಗೆ. ಫ್ರೀಯಾಗಿ ತೊಗೊಂಡಿದ್ರೆ ನಿಮಗೆ ಆ ಹಕ್ಕಿಲ್ಲ. ಆಮೇಲೆ ಇದು ಬಿಸ್ನೆಸ್ಗೋಸ್ಕರ ನೀವೇನಾರು ಕೊಂಡ್ಕೊಂಡಿದ್ರೆ ಆವಾಗ ನಿಮ್ಗೆ ಆ ಹಕ್ಕಿಲ್ಲ. ಬಿಸ್ನೆಸ್ಗೋಸ್ಕರ ನೀವೇನಾರೋ ತೊಗೊಂಡು ಸಾಮಾನು ತೊಗೊಂಡು ಅದು ಕೆಟ್ಟೋಯ್ತು ಏನಾರು ಆಯಿತು ಅಂದರೆ ನೀವು ರೆಗ್ಯುಲರ್ ಕೋರ್ಟ್ಗೆ ಹೋಗಬೇಕು, ಕನ್ಸ್ಯೂಮರ್ ಕೋರ್ಟ್ಗೆ ಹೋಗೋ ಇದಿಲ್ಲ. ಬಟ್ ಈ ಫ್ರೀ ಸರ್ವಿಸ್ನಲ್ಲೂ ಒಂದು ವಿಚಾರ ಹೇಳಬೇಕು. ಕೆಲವು ಈಗ ಹಾಸ್ಪಿಟ್ಲ್ನಲ್ಲಿ I M A versus V P Shantha ಅಂತ, Indian Medical Association versus V P Shantha ಅಂತ, ಅದು ಮೆಡಿಕಲ್ ಇದು medical negligence, doctors consumer court ಒಳಗಡೆ ಬರ್ತಾರಾ ಅಂತ ಅದು ಒಂದು ದೊಡ್ಡ ವಿವಾದ ನಡೀತು ಅವಾಗೆಲ್ಲ. ಅದರಲ್ಲಿ ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟ್ ಕೊಡ್ತು. ಆವಾಗ ಈ ಕ್ವಶನ್ನು ಬಂತು, ಫ್ರೀ ಸರ್ವಿಸ್ಸು ಹಾಗಾದ್ರೆ ಇಲ್ವಾ, ಫ್ರೀ ಸರ್ವಿಸ್ಸು ತೊಗೊಳ್ತಾರಲ್ಲ ಇವಾಗ ಬಡವ್ರಿಗೆ ಫ್ರೀ ಸರ್ವಿಸ್ ಕೊಡುತ್ತೆ, ಅವ್ರಿಗೆ ಹಾಗಾದ್ರೆ ಆ ಹಕ್ಕೇ ಇಲ್ಲ
ಹಕ್ಕೇ ಇಲ್ವಾ? ಕರೆಕ್ಟ್. ಅವರು ಈಗ ಫ್ರೀ ಸರ್ವಿಸ್ ಕೊಡ್ತೀರಾ ನೀವು, ಆ ಫ್ರೀ ಸರ್ವಿಸ್ ತಗೊಂಡು ಅಲ್ಲಿ ಏನಾದರೂ ಸಮಸ್ಯೆ ಆದರೆ ಅವ್ರು ಕೋರ್ಟ್ಗೆ ಹೋಗೋ ಹಾಗಿಲ್ವಾ ಅನ್ನೋ.
ಹಾಗಿಲ್ವಾ ಅಂತ. ಅದಕ್ಕೆ ಅವ್ರೇನು ಹೇಳಿದ್ರು ಅಂದರೆ, ಇದು ಯಾವ ಹಾಸ್ಪಿಟಲ್ನಲ್ಲಿ ಫ್ರೀ ಸರ್ವಿಸು ಕೊಡ್ತಾರೆ, ಪೇಯ್ಡ್ ಸರ್ವಿಸು ಇರುತ್ತೆ, ಅಂದರೆ ದುಡ್ಡು ತೊಗೊಂಡೂ ಸರ್ವಿಸ್ ಕೊಡ್ತಾರೆ, ಕೆಲವು ಫ್ರೀ ಬೆಡ್ಸ್ ಇರುತ್ತೆ, ಫ್ರೀ ಸರ್ವಿಸ್ ಕೊಡ್ತಾರೆ, ಅಥವಾ ಇಕನಾಮಿಕಲಿ ಬ್ಯಾಕ್ವರ್ಡ್ ಇದು ಅಂಥೇಳಿ ಫ್ರೀ ಕೊಡ್ತಾರೆ. ಅಂಥ ಹಾಸ್ಪಿಟಲ್ನಲ್ಲಿ ಯಾರು ಫ್ರೀ ಸರ್ವಿಸ್ ತೊಗೊಂಡಿರ್ತಾರೋ ಅವರು ಕೂಡ ಕನ್ಸ್ಯೂಮರ್ ಕೋರ್ಟ್ಗೆ ಹೋಗೋ ಹಕ್ಕಿದೆ. ಸೊ ಅದನ್ನು ಒಂದು ಎಕ್ಸೆಪ್ಷನ್ ಮಾಡಿದ್ರು ಅವರು. ಸೊ ಅದರಿಂದ ಒಂದು ಒಳ್ಳೇದು ಏನಾಯಿತು ಅಂದರೆ, ನೀವು ಹಾಸ್ಪಿಟ್ಲ್ನಲ್ಲಿ ಈಗ ಆಲ್ಮೋಸ್ಟ್ ಎಲ್ಲ ಹಾಸ್ಪಿಟ್ಲ್ನಲ್ಲೂ, ಗೌರ್ಮೆಂಟ್ ಹಾಸ್ಪಿಟಲ್ಸ್ನಲ್ಲೂ ಎಲ್ಲ ದುಡ್ಡು ಕೊಟ್ಟು ತೊಗೊಂಡೇ ಸರ್ವಿಸ್ ಕೊಡೋದು. ಅಂದರೆ ರೆಗ್ಯುಲೇಟೆಡ್ ಆಗಿ ಕಮ್ಮಿ ದುಡ್ಡಿರುತ್ತೆ, ಬಟ್ ನೀವು ದುಡ್ಡು ಕೊಡ್ತೀರ, ಏನೋ ಟೆಸ್ಟ್ ಮಾಡಬೇಕು ಅದು ಇದು ಎಲ್ಲ ಇರುತ್ತೆ. ಸೊ ಅಲ್ಲಿ ಪೂರ್ತಿ ಫ್ರೀಯಾಗೂ ಹೋಗ್ತಾರಲ್ಲ, ಅವ್ರಿಗೂ ಈಗ ಏನಾರೋ ಆದರೆ ಅಲ್ಲಿ ಪ್ರಾಬ್ಲಮ್ ಆದರೆ ಅವರು ಅದರಲ್ಲಿ ಹೋಗ್ಬೋದು, ಆ ಥರ ಇದೆ.
ಓಕೆ, ಇದು ಭಾಳ ಇಂಟ್ರೆಸ್ಟಿಂಗ್ ಅನ್ನಿಸ್ತು ನನಗೆ. ಯಾಕಂದರೆ ಈಗ ಪೇಯ್ಡು ಮತ್ತು ಫ್ರೀ ಇಲ್ಲದೆ ಬರೀ ಫ್ರೀ ಇದೆ ಅಂತ ಅಂದ್ಕೊಳ್ಳಿ, ಅವ್ರು ಹೋಗಂಗಿಲ್ವಾ ಕೋರ್ಟ್ಗೆ?
ಹಾಂ, ಅವ್ರು ಹೋಗೋ ಹಾಗಿಲ್ಲ. ಇನ್ಫ್ಯಾಕ್ಟ್ ನಾನು ನಮ್ಮದು Consumer Protection Act ಅಮೆಂಡ್ಮೆಂಟ್ಸ್ ಎಲ್ಲ ಮಾಡ್ತಾ ಇರ್ತಾರೆ, ಆವಾಗ ನಾನು ಇದನ್ನು ಇದ್ರ ಬಗ್ಗೆ ತುಂಬ ಮಾತಾಡಿದೆ. ಯಾಕೆಂದರೆ ಈಗ ಇದು ಫ್ರೀ I camp ಮಾಡ್ತಾರಲ್ಲ, ಅದರಲ್ಲಿ ಸಿಕ್ಕಾಪಟ್ಟೆ ಜನಕ್ಕೆ ಇದು ಏನೋ ಕೆಟ್ಟ ಔಷಧ ಹಾಕಿ ಇದು ಮಾಡಿ ಕಣ್ಣು ಹೋಗಿ ಎಷ್ಟೊಂದು ಕೇಸಸ್ ಆಗಿದೆ ಅದು. ಆವಾಗ ಅಂಥವರು ಅನ್ಲೆಸ್ ಅವ್ರೇನಾರೋ ದುಡ್ಡು ಇಸ್ಕೊಂಡಿದ್ರೆ, ಅವ್ರ ಅವ್ರ ಕೈಲಿ ಈವನ್ ಒಂದು ಐವತ್ತು ರೂಪಾಯೋ ನೂರು ರೂಪಾಯೋ ಇಸ್ಕೊಂಡಿದ್ರೆ ಪರವಾಗಿಲ್ಲ, ಬರೀ ಫ್ರೀಯಾಗಿ ಮಾಡಿದರೆ ಅವರು Consumer Court ಹೋಗೋ ಹಾಗಿಲ್ಲ.
ಓಹೋ ಹೋ,
ಸೊ ಅದು ಅದು ನನಗನ್ಸುತ್ತೆ ಅದು ತುಂಬ ಹಾಂ ಲೂಪ್ ಹೋಲ್ ಅದು.
ಲೂಪ್ ಹೋಲ್.
ಯಾಕೆಂದರೆ ಅದರಿಂದ ಅಂದರೆ ಬಡವ್ರಿಗೆ ಹೋಗೋ ಹಾಗಿಲ್ಲ, ಆ ಹಕ್ಕೇ ಇಲ್ದಾಗ ಆಗೋಗುತ್ತೆ.
ಎಸ್, ಭಾಳ ಭಾಳ ಕರೆಕ್ಟಾಗಿ ಹೇಳಿ.
ಸೊ ಅದರಿಂದ ಅದು ಸ್ವಲ್ಪ ಬದಲಾಯಿಸ್ಬೇಕಾಗತ್ತೆ.
ಈಗ ನಮಗೆ ಗೌರ್ಮೆಂಟು ನಮ್ಮ ಬಡವ್ರಿಗೆ ಬಿ ಪಿ ಎಲ್ ಅಂದರೆ ಬಿಲೋ ಪಾವರ್ಟಿ ಲೈನ್ ಇರೋರಿಗೆ ತಿಂಗಳಿಗೆ ಐದು ಕೆ ಜಿ ಒಬ್ರೊಬ್ರಿಗೆ ಅಕ್ಕಿ ಕೊಡುತ್ತೆ. ಅದು ಕಳಪೆ ಅಕ್ಕಿ ಕೊಟ್ಟು ಕೊಟ್ಟು ಅವ್ರಿಗೇನಾದರೂ ಅದೊಂದು ಆರೋಗ್ಯ ಸಮಸ್ಯೆ ಆದರೆ ಅವ್ರು ಕೋರ್ಟಿಗೆ ಹೋಗ್ಬೋದಾ ಇಲ್ವಾ?
ಅವರು ಅದಕ್ಕೆ ಅವರೇನು ದುಡ್ಡು ಕೊಡದೇ ಇದ್ದರೆ ಆವಾಗ ಹೋಗೋ ಹಾಗಿಲ್ಲ.
ಅವ್ರು ದುಡ್ಡು ಕೊಡಲ್ಲ ಆಬ್ವಿಯಸ್ಲಿ.
ಹಾಂ, ಅವರು ಆವಾಗ ರೆಗ್ಯುಲರ್ ಕನ್ಸ್ಯೂಮರ್ ಕೋರ್ಟ್ಗೆ ಹೋಗೋ ಹಾಗಿಲ್ಲ. ಅದೊಂದು ದೊಡ್ಡ ಇದು ಅದರಲ್ಲಿ ಆ ಥರ ಹೋಗೋ ಹಾಗಿಲ್ಲ, ದುಡ್ಡು ಎಲ್ಲಿವರೆಗೂ ಪೇಮೆಂಟ್ ಇಲ್ವೋ. ಬಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ನಾ ಹೇಳಬೇಕು ಇದರಲ್ಲಿ, ಸಪೋಸ್ ನಿಮಗೆ ಯಾರೋ ಪ್ರೆಸೆಂಟ್ ಕೊಡ್ತಾರೆ, ಆದರೂ ಅದು ಕೆಟ್ಟೋಗುತ್ತೆ. ಏನೋ ಒಂದು ಸಾಮಾನು, ಒಂದು ಸೇ ಒಂದು ಮಿಕ್ಸರ್ ಗ್ರೈಂಡರ್ ಅಂತ ಇಟ್ಕೊಳ್ಳಿ, ಕೊಡ್ತಾರೆ, ಅದು ಕೆಲಸ ಮಾಡಲ್ಲ. ಆವಾಗ ನೀವು ಹೋಗ್ಬೋದು Consumer Court.
ಹೌದಾ?
ನೀವು ಅದಕ್ಕೆ ದುಡ್ಡು ಕೊಟ್ಟಿಲ್ಲ, ಆದರೆ ನಾನು ದುಡ್ಡು ಕೊಟ್ಟಿದ್ದೀನಿ, ನಾನು ನಿಮ್ಗೆ ಆ ಪ್ರೆಸೆಂಟ್ ಕೊಟ್ಟರೆ ನಾನು ದುಡ್ಡು ಕೊಟ್ಟಿದ್ದೀನಿ. ಸೊ ಅದರಿಂದ ಓನ್ಲಿ ಥಿಂಗ್ is ನನ್ನ ಹತ್ರ ನೀವು ರೆಸೀಟ್ ಇಸ್ಕೊಳ್ಬೇಕಾಗತ್ತೆ, ಪ್ರೂಫ್ ಆಫ್ ಪರ್ಚೇಸ್ ಅಂತ.
ಓ, ನಿಮ್ಮ ಹತ್ರ ನಾನು ರಿಸಿಪ್ಟ್ ಇಸ್ಕೊಂಡು ನಾನು ಹೋಗಬೇಕು.
ಹಾಂ, ನೀವು ಹೋಗ್ಬೋದು ಅವಾಗ.
Okay okay.
ಆಗ ನಾನೇ ಹೋಗಬೇಕು ಅಂತೇನಿಲ್ಲ, ನೀವು ಹೋಗ್ಬೋದು. ಸೊ ಆ ಥರ ಇದೆ. ಬಟ್ ಇದು ಪ್ಯೂರ್ಲಿ ಫ್ರೀ ಸರ್ವಿಸ್ ಇರುತ್ತಲ್ಲ, ಆ ಥರದಲ್ಲಿ ನೀವು ಹೋಗೋಕ್ಕಾಗಲ್ಲ. ಆವಾಗ ಇದಕ್ಕೆ ಹೋಗಬೇಕಾಗತ್ತೆ, ಪ್ರಿವೆನ್ಷನ್ ಆಫ್ ಇದು F S S A I ಇದೆಯಲ್ಲ, ಅಲ್ಲಿ ಕಂಪ್ಲೇಂಟ್ ಮಾಡಬೇಕಾಗತ್ತೆ, ಅಥವಾ ಸರ್ಕಾರಕ್ಕೆ ಕಂಪ್ಲೇಂಟ್ ಮಾಡಬೇಕಾಗತ್ತೆ, ಆ ಥರ ಮಾಡಬೇಕಾಗತ್ತೆ. ಇನ್ನೊಂದು ಈ ಇದರಲ್ಲಿ ಮೊದಲು Prevention of Food Adulteration Act ಅಂತಿತ್ತು. ಅದರಲ್ಲಿ ಏನಂದರೆ ಯಾರಾದರೂ ಅದೇ ಎಲ್ಲರೂ ಅಡಲ್ಟ್ರೇಷನ್ ಆಗಿ ಏನಾರು ಜನ ಸತ್ತು ಏನೋ ಆಯಿತು ಅಂದರೆ, ಹಾಂ ಕಲಬೆರಕೆಗೆ, ಆವಾಗ ಸರ್ಕಾರ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರ ಮೇಲೆ ಇದು ಕಾರ್ವಾಹಿ ಮಾಡೋರು.
ಅಂದರೆ ಕಲಬೆರಕೆ, ಬೇಸಿಕಲ್ ಅಡಲ್ಟ್ರೇಷನ್,
ಯಾರು ವಿಕ್ಟಿಮ್ಸ್ ಇದ್ದಾರೋ ಅವ್ರಿಗೇನೂ ಸಿಗ್ತಿರಲಿಲ್ಲ. ಸರ್ಕಾರ ಏನಾರು ಕೊಟ್ಟರೆ ಸರಿ, ಅವ್ರಿಗೇನೂ ಇಲ್ಲ. ಆವಾಗ ನಾನು ಒಂದು ಸಲ ಡೆಲ್ಲಿನಲ್ಲಿ ಹೋಗಿದ್ದೆ. ಅಲ್ಲಿ ಪಾಲಂ ವಿಹಾರ್ ಹತ್ರ ಈ ಇದದ್ದು ಮಸ್ಟರ್ಡ್ ಆಯಿಲ್, ಮಸ್ಟರ್ಡ್ ಹಾಂ ಸಾಸಿವೆ, ಹಾಂ ಸಾಸಿವೆ ಎಣ್ಣೆದು ಕಲಬೆರಕೆ.
ಸಾಸಿವೆ ಸಾಸಿವೆ
ಆ ಕಡೆ ಎಲ್ಲ ತುಂಬ ಸಾಸಿವೆ ಎಣ್ಣೆ ಯೂಸ್ ಮಾಡ್ತಾರೆ. ಅದು ಅದರದ್ದು ಕಲಬೆರಕೆ ಆಗಿ ಅದರಿಂದ ತುಂಬ ಸೀರಿಯಸ್ಸು ಇದು ಪ್ಯಾರಾಲಿಸಿಸ್ ಆಗಿಬಿಡುತ್ತೆ, ಕಣ್ಣೆಲ್ಲ ಹೊಟ್ಟೋಗ್ಬಿಡುತ್ತೆ. ಅಂದರೆ ಒಂದು ಆರ್ಜಿಮೋನ್ ಅಂತ ಇನ್ನೊಂದು ಅದು ಸರ್ಸ್ ಸಾಸಿವೆ ಥರಾನೇ ಒಂದು ಬೀಜ ಸಿಕ್ ಇರುತ್ತೆ. ಅದು ಒಂದೊಂದು ಸಲ ಬೈ ಮಿಸ್ಟೇಕ್ ಆಗುತ್ತೆ, ಬೇಕು ಅಂತಲೇ ಮಾಡ್ತಾರೋ ಅದು ಮಿಕ್ಸ್ ಮಾಡ್ತಾರೆ.
ಸರ್ಸೋಂ ಕಾ ತೇಲ್. ಹ್ಞೂ
ಅದರಿಂದ ಸಿಕ್ಕಾಪಟ್ಟೆ ತುಂಬ ಜನ ಸತ್ತೋದ್ರು, ತುಂಬ ಇದಾಯಿತು. ಆವಾಗ ನಾನು ನೋಡದೆ ಹೋದರೆ ಅವ್ರಿಗೇನೂ ಕಾಂಪನ್ಸೇಷನ್ ಇಲ್ಲ. ಸೊ ಆವಾಗ ನಾನು ಸರ್ಕಾರಕ್ಕೆ ಹೇಳಿದೆ, ನೀವು ಇದು ಇದು ತಪ್ಪಿದು, ಅವರು ನೀವು ಅವ್ರಿಗೆ ಅವ್ರ ಮೇಲೆ ಕೇಸ್ ಮಾಡ್ತೀರಾ, ಅವ್ರನ್ನ ಜೈಲ್ಗೆ ಹಾಕ್ತೀರಾ, ಬಟ್ ಈ ವಿಕ್ಟಿಮ್ಸ್ಗಿದಾರಲ್ಲ ಅವರಿಂದ ನೀವೇನಾರೋ ಕೊಡಿಸ್ಬೇಕು, ಅದನ್ನು ಒಂದು ಲಾನ ಚೇಂಜ್ ಮಾಡಿ ಅಂತ.
ಎಕ್ಸಾಕ್ಟ್ಲಿ,
ಆಮೇಲೆ ಆ ಪ್ರಿವೆನ್ಷನ್ ಆಫ್ ಫುಡ್ ಅಡಲ್ಟ್ರೇಷನ್ ಆ್ಯಕ್ಟ್ನಲ್ಲಿ ಅವ್ರು ಚೇಂಜ್ ಮಾಡಲಿಲ್ಲ. ಆದರೆ Food Safety and Standards Authority of India ಅಂತ ಆಮೇಲೆ F S S A act ಬಂತಲ್ಲ ಆಮೇಲೆ ಅದರಲ್ಲಿ ಅದನ್ನು ಇನ್ಕಾಪ್ರೇಟ್ ಮಾಡ್ಕೊಂಡಿದ್ದಾರೆ. ಅದು ಜಾಸ್ತಿ ಜನಕ್ಕೆ ಗೊತ್ತಿಲ್ಲ. ಅದನ್ನು ಸರ್ಕಾರಕ್ಕೆ ಹೇಳ್ಬೋದು. ಸರ್ಕಾರ ಅವರು ಯಾರನ್ನು ಹಿಡಿತಾರೋ ಅದ್ರ ಮಾಡಿರೋರನ್ನ ಯಾರ್ಯಾರು ಅಫೆಕ್ಟ್ ಆಗಿದಾರೋ ವಿಕ್ಟಿಮ್ಸ್ ಇದ್ದಾರೋ ಅವ್ರಿಗೆ ಇದು ಪರಿಹಾರ ಕೊಡಿಸ್ಬೋದು.
ಪರಿಹಾರ ಕೊಡಿಸ್ಬೇಕು. So moral of the story ಏನಂತಂದರೆ, ಕಲಬೆರಕೆ ಆಹಾರದಿಂದ ಒಬ್ಬ ವ್ಯಕ್ತಿ ಏನ ವ್ಯಕ್ತಿಯ ಆರೋಗ್ಯಕ್ಕೆ ಏನಾದರೂ ಹಾನಿ ಆದರೆ ಅಥವಾ ಆತ ಸತ್ತು ಹೋದರೆ, ಯಾರು ಕಲಬೆರಕೆ ಮಾಡಿರ್ತಾರೋ ಅವರು ಅವ್ರಿಗೆ ಪರಿಹಾರ ಕೊಡಬೇಕು, ಅಂದರೆ ವಿಕ್ಟಿಮ್ಸ್ಗೆ. ಸರ್ಕಾರ ಶಿಕ್ಷೆ ಮಾಡೋದು ಬೇರೆ ವಿಚಾರ, ಬಟ್ ಪರಿಹಾರವನ್ನು ಇವ್ರು ಕೊಡಬೇಕು. ಅದು ಸರ್ಕಾರನೂ ಕೊಡ್ಬೋದು ಬಹುಶಃ.
ಸರ್ಕಾರ ಕೊಡುತ್ತೆ, because ಅವ್ರದ್ದು ತಪ್ಪು, ಎನ್ಫೋರ್ಸ್ ಮಾಡಿಲ್ಲ ಲಾಸ್ನ ಅಂತ. ಸೊ ಅವ್ರು ಕೊಡ್ತಾರೆ, ಬಟ್ ಇವರಿಂದನೂ ಅವರು ಕೊಡಿಸ್ಬೋದು. ಅಫ್ಕೋರ್ಸ್ Consumer Court ಹೋಗ್ಬೋದು ನೀವು ಆ ಥರ ಕೇಸಸ್ನಲ್ಲಿ, ತುಂಬ ಕೇಸಸ್ ಇದೆ. ಕನ್ಸ್ಯೂಮರ್ ಕೋರ್ಟ್ಗೂ ಹೋಗಿ ಪರಿಹಾರ ಕೇಳಿ ಇದು ಮಾಡ್ಬೋದು.
ಮೇಡಮ್, ಈ Consumer Court ಬಗ್ಗೆ ಒಂದು ಸ್ವಲ್ಪ ಇನ್ನೊಂದಷ್ಟು ಮಾಹಿತಿ ಕೊಡ್ತೀರಾ ಕೊಡ್ತೀರಾ? Consumer Court ಎಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇವೆ ಮತ್ತು ಅಲ್ಲಿನ ಪ್ರೊಸೀಡಿಂಗ್ಸ್? ಅಂದರೆ ಈಗ ಜನ ಕೋರ್ಟ್ ಅಂದ ತಕ್ಷಣ ಭಯ ಪಡ್ತಾರೆ. ಯಾಕೆ ಭಯ ಪಡ್ತಾರೆ ಅಂದರೆ ಅಷ್ಟೊಂದು ಟೈಮ್ ಇಲ್ಲ ನಮಗೆ ಅಂತ, ಅಷ್ಟು ದುಡ್ಡು ಖರ್ಚು ಮಾಡೋಕ್ಕೂ ಆಗಲ್ಲ, ಅಷ್ಟೊಂದು ಟೈಮ್ ಇಲ್ಲ. ಈಗ ಒಂದು ನೂರು ರೂಪಾಯಿದು ಅಥವಾ ಒಂದು ಸಾವಿರ ರೂಪಾಯಿದು ನಾನು ಏನೋ ಒಂದು ನನಗೆ ಡಿಫೆಕ್ಟಿವ್ ಐಟಮ್ ಸಿಕ್ತು ಅಥವಾ ಅದರಿಂದ ನನಗೆ ನನ್ನ ಸೇಫ್ಟಿ ನನಗೆ ಸಿಗಲಿಲ್ಲ ಅಂತಂದರೆ ನಾನು ಅದನ್ನು ಕೋರ್ಟ್ಗೆ ಹೋಗ್ಬೇಕಂದ್ರೆ ಒಂದು ಸಾವಿರ ಬೇಕು ಬೆಂಗಳೂರಲ್ಲಿ ನನಗೆ, ಅಲ್ವಾ? ಸೊ ನಾನು ಬಿಟ್ಬಿಡ್ತೀನಿ. ಸೊ ಇಲ್ಲ ಒಂದು ಲಕ್ಷ ಇದೆ, ಒಂದೂವರೆ ಲಕ್ಷದ ಏನಾದರೂ ಆಗಿದೆ ಅಂತಂದರೆ ಆಯಿತು, ಒಂದು ಐದು ಹತ್ತು ಸಾವಿರ ಖರ್ಚಾದರೂ ತೊಂದರೆ ಇಲ್ಲ, ನಾನು ಅದನ್ನು ವಾಪಸ್ ತೊಗೋತೀನಿ ಅಂತ ಹೋಗ್ಬೋದು. ಸೊ ಬೇಸಿಕಲಿ ನ್ಯಾಯ ಸಿಗುತ್ತಾ ಅನ್ನೋದು ಪ್ರಶ್ನೆ. ಯಾ
ಇದರಲ್ಲಿ ಒಂದು ವಿಚಾರ, ಈ ಕೋರ್ಟ್ನ ಶುರು ಮಾಡಿದಾಗ, Consumer Protection Act ಬಂದಾಗ ಶುರು ಮಾಡಿದಾಗ ಸರ್ಕಾರ ಹೇಳ್ತು ನಿಮಗೆ ನೀವು ಲಾಯರ್ನ ಹೈರ್ ಮಾಡಬೇಕಾಗಿಲ್ಲ, ಇದರಲ್ಲಿ ನೀವೇನೇ ಹೋಗಿ ಈ ಕೇಸ್ ಫೈಲ್ ಮಾಡ್ಬೋದು, ನೀವೇನೇ ಇದನ್ನು ಉಪಹಾರ ಪಡಿಬೋದು, ಸೊ ಅದರಿಂದ ನಿಮಗೇನು ಖರ್ಚಾಗಲ್ಲ ಅಂತ ಅದನ್ನು ಹೇಳಿದ್ದು.
ಪರಿಹಾರ ಪಡಿಬೋದು.
ಬಟ್ ಅದು ಅನ್ಫಾರ್ಚುನೇಟ್ಲಿ ಆ ಥರ ಆಗಲಿಲ್ಲ. ಸ್ಲೋಲಿ ಏನಾಯಿತು, ಲಾಯರ್ಸ್ ಹೋಗೋಕ್ಕೆ ಶುರು ಮಾಡಿದ್ರು. ಅದು ಯಾಕೆಂದರೆ ಕಂಪನಿಗಳು ಲಾಯರ್ಸ್ನ ಹೈರ್ ಮಾಡೋರು, ಆದ್ದರಿಂದ ಜನಸಾಮಾನ್ಯರು ಹೋಗೋರು, ಅವರು ಅವ್ರಿಗೇನು ಅನ್ಸೋದು, ಅಯ್ಯೋ ನಾವು ಲಾಯರ್ನ ತೊಗೊಳ್ದೇ ಇದ್ರೆ ನಾವು ಕೇಸು, ಆ್ಯಂಡ್ ಆ ಲಾಯರ್ಸ್ ಬಂದವರು ಟೆಕ್ನಿಕಲ್ ಇದು ಮಾ ಎಲ್ಲ ಮಾತಾಡೋರು.
ಹಾಂ ಹಾಂ ಹಾಂ
ಸೊ ಜನಕ್ಕೆ ಅನ್ಸೋಕ್ಕೆ ಶುರು ಆಯಿತು, ನಾವು ನಾವಾಗ ನಾವೇ ಹೋದರೆ ಅದು ನಾವು ನ್ಯಾಯ ಸಿಕ್ಕಲ್ಲ ಅಂತ, ಸೋಲ್ತೀವಿ ಅಂತ.
ನ್ಯಾಯ ಸಿಗಲ್ಲ, ನಮ್ಗೆ ನಮ್ಮ ಕೇಸ್ ನಾವು ಸೋಲ್ತೀವಿ ಅಂತ. ಹ್ಞೂ
ಅದಕ್ಕೆ ಅವರೂ ಲಾಯರ್ನ ಹೈರ್ ಮಾಡೋಕ್ಕೆ ಶುರು ಮಾಡಿದ್ರು. ಅದರಿಂದ ಏನಾಗಿದೆ ಅಂದರೆ, ಇದು ಲಾಯರ್ಸ್ ಬರ್ತಿದ್ದಾಗೆ ಅಡ್ಜರ್ನ್ಮೆಂಟ್ ಶುರು ಆಯಿತು. ಬೇ ಈ ರೆಗ್ಯುಲರ್ ಕೋರ್ಟ್ ಥರ ಹೋಗಿದ್ದೆ ಅಡ್ಜರ್ನ್ಮೆಂಟ್ಸ್ ಕೇಳ್ತಾರೆ. ಈ ಕೋ ಇದರಲ್ಲಿ ಲಾನಲ್ಲಿ ಅಡ್ಜರ್ನ್ಮೆಂಟ್ಸು ಅದೆಲ್ಲ ಸಿಂಪಲ್ ಪ್ರೊಸೀಜರ್ ಅಂತ ಇರೋದು. ಬಟ್ ಅವರು ಎಲ್ಲ ಟೆಕ್ನಿಕಲ್ ಪ್ರೊಸೀಜರ್ಸ್ ಎಲ್ಲ ಇಂಟ್ರೊಡ್ಯೂಸ್ ಮಾಡಿದ್ರು. ಆಮೇಲೆ ತೊಂಬತ್ತು ದಿನದ ಒಳಗಡೆ ಇದು ಡಿಸಿಷನ್ ಆಗಬೇಕು ಈ ಕೇಸಸ್ಸು. ಎಲ್ಲರೋ ಟೆಸ್ಟಿಂಗ್ ಇನ್ವಾಲ್ವ್ ಇದ್ದರೆ ನೂರೈವತ್ತು ದಿನ, ಇಲ್ಲದೇ ಇದ್ದರೆ ತೊಂಬತ್ತು ದಿನ ಡಿಸೈಡ್ ಆಗಬೇಕು ಅಂತಿದೆ. ಬಟ್ ಆದರೆ ಬಿಗಿನಿಂಗ್ನಲ್ಲೆಲ್ಲ ಆಗ್ತಿತ್ತು, ಇವಾಗೆಲ್ಲ ಅದು ನಿಧಾನ ಆಗಕ್ಕೆ ಶುರು ಆಗ್ಬಿಡ್ತು. ಅದು ನಿಧಾನ ಆದರೆ ಏನಾಗುತ್ತೆ, ಇದು justice delayed is justice denied ಅಂತ. ಸೊ ಇಲ್ಲೂ ಅದೇ ಆಗುತ್ತೆ. ಆಮೇಲೆ ನೀವು ಯಾವುದೋ ಎರಡು ಲಕ್ಷ ಇದು ಯಾವುದೋ ಕೆಟ್ಟೋಯ್ತು ಅಂಥೇಳಿ ಕೇಸ್ ಹಾಕಿ ಇದು ಲಾಯರ್ಗೇನೆ ನೀವು ಎರಡು ಲಕ್ಷ ಕೊಟ್ಟರೆ ಆವಾಗ ನಿಮಗೆ ಏನು ಉಳೀತು ಅದರಲ್ಲಿ? ಸೊ ಆದ್ದರಿಂದ ಇದು ಇದು ಸ್ವಲ್ಪ ಪ್ರಾಬ್ಲಮ್ ಇದೆ. ಎರಡು ಮೂರು ಸಲ ಟ್ರೈ ಮಾಡ್ತು ಲಾಯರ್ಸ್ನ ಬೇಡ ಅಂತ ಇದು ಮಾಡೋಣ ಅಂತ ಈ ಲಾನಿಂದ. ಬಟ್ ಅವರು ಲಾಯರ್ಸ್ ಸ್ಟ್ರೈಕ್ ಮಾಡ್ತೀವಿ ಅದು ಇದು ಅಂದರು, ಅದೆಲ್ಲ ಆಗಲೇ ಇಲ್ಲ.
ಗೌರ್ಮೆಂಟ್ ಲಾಯರ್ಸ್ ಅಂದರೆ ಲೀಗಲ್ ಸರ್ವಿಸ್ ಕೊಡ್ಬೋದಲ್ವಾ? ಅಂದರೆ ಲಾಯರ್ಗಳನ್ನ ಕೊಡ್ಬೋದು.
ಹಾಂ, ಕೊಡ್ಬೋದು, ಬಟ್ ಅಷ್ಟು ಜನಕ್ಕೆ ಅದು ಯಾವ್ಯಾವ ಊರಿಂದ ಎಲ್ಲ ಆ ಥರ ಕೊಡೋದು ಕಷ್ಟ ಆಗುತ್ತೆ, ಅದೊಂದು ಪ್ರಾಬ್ಲಮ್ಮು. ಆಮೇಲೆ ಇನ್ಫ್ಯಾಕ್ಟ್ ನಾನು ಈಗ ಹೊಸ ಲಾ ತಂದಾಗ್ಲೂ Consumer Protection Act nineteen eighty ಸಿಕ್ಸ್ನಿಂದ ಈಗ ಟೂ ತೌಸಂಡ್ ನೈನ್ಟೀನ್ದು ಹೊಸ ಕಾನೂನು ಬಂದಿದೆ. ಆ ಹೊಸ ಕಾನೂನು ಬಂದಾಗ್ಲೂ ನಾ ಹೇಳಿದೆ, ಇದನ್ನು ಹೇಳ್ಬಿಡೋಣ, ಲಾಯರ್ಸು ಇದು ಬರ್ಕೂಡ್ದು, ಅಕಸ್ಮಾತು ಇದು ಗ್ರಾಹಕರು ಯಾರನ್ನಾರೋ ಲಾಯರ್ನ ಇಟ್ಕೊಂಡ್ರೆ ಆವಾಗ ಕಂಪ್ನಿಯವರು ಕರ್ಕೊಂಡು ಬರ್ಬೋದು, ಇಲ್ಲದೇ ಇದ್ದರೆ ಕಂಪ್ನಿಯವರು ಲಾಯರ್ನ ಕರ್ಕೂಡ್ದು ಅಂತ. ಅವರು ಇದು ಸರ್ಕಾರ ಒಪ್ಕೊಂಡಿತ್ತು ಸರಿ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಸ್ವಲ್ಪ ಜನ ಕನ್ಸ್ಯೂಮರ್ ಆರ್ಗನೈಸೇಷನ್ಸೇ ಅವರೆಲ್ಲ ಯೂಸ್ ಮಾಡ್ತಾರೆ ಲಾಯರ್ಸ್ನ ಅವ್ರ ಕೇಸ್ ಫೈಲ್ ಮಾಡೋಕ್ಕೆ, ಅವ್ರುಗಳೆಲ್ಲ ಇಲ್ಲ ಚಾಯ್ಸ್ ಬೇಕು ಅಂತಂದ್ಬಿಟ್ರು. ಆಮೇಲೆ ಅದರಿಂದ ಅದಾಗಲಿಲ್ಲ. ಆಮೇಲೆ ನಾನು ಇನ್ನೊಂದು ಸಜೆಸ್ಟ್ ಏನು ಮಾಡಿರೋದು ಅಂದರೆ, ಈಗಲೂ ನಾನು ಹೇಳ್ತಿದ್ದೆ ಅದನ್ನು ಮಾಡಿ ಅಂತ, ಅಟ್ಲೀಸ್ಟ್ ಒಂದು ಎರಡು ಲಕ್ಷ ಲಿಮಿಟ್ವರೆಗೂ ಕೇಸಸ್ಗೆ ಅಡ್ಜರ್ನ್ಮೆಂಟ್ಸ್ ಕೊಡ್ಕೂಡ್ದು. ಆಮೇಲೆ ಏನು ಒಂದು ಸಲದಲ್ಲಿ ಹಿಯರಿಂಗ್ ಮಾಡಿ ಡಿಸೈಡ್ ಮಾಡಬೇಕು, ಆಮೇಲೆ ಲಾಯರ್ಸ್ ಅಲೋ ಮಾಡಿಕೊಡ್ದು ಅಂತ ಅದು ಒಂದು ಸಜೆಷನ್ ಇದೆ. And I hope it happens. But ಈಗ ಇನ್ನೊಂದೇನು ಮಾಡಿದೆ ಅಂದರೆ, ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟ್ರಿ ಒಂದು Consumer Helpline ಅಂತ, National Consumer Helpline ಅಂತ ಶುರು ಮಾಡಿದೆ. ಅದಿತ್ತು ಮೊದಲು ತುಂಬ ವರ್ಷದಿಂದ. ಮೊದಲು ಅದನ್ನು ಬರೀ ಇನ್ಫಾರ್ಮೇಷನ್ ಕೊಡೋರು, ಯಾರು ಬೇಕಾದ್ರೂ ಫೋನ್ ಮಾಡ್ಬೋದಾಯಿತು, ಟೋಲ್ ಫ್ರೀ ಲೈನು ಇನ್ಫಾರ್ಮೇಷನ್ ಕೊಡೋರು. ಈಗ ಅದನ್ನು ಎಕ್ಸ್ಪ್ಯಾಂಡ್ ಮಾಡಿದ್ದಾರೆ. Website, in fact National Consumer Helpline ಅಂತ ಗ್ರಾಹಕರು ನೋಡಿದ್ರೆ ವೆಬ್ಸೈಟ್ನಲ್ಲೂ ಸಿಕ್ಕತ್ತೆ ಅವ್ರಿಗೆ. ಅಲ್ಲಿ ಫೋನ್ ಇದೆ, ವಾಟ್ಸಪ್ ಇದೆ, ಆಮೇಲೆ ವೆಬ್ಸೈಟ್ ಇದೆ. ಅಲ್ಲಿ ಹೋಗಿ ನಿಮ್ಗೆ ಏನಾರೋ ಕಂಪ್ಲೇಂಟ್ ಇದ್ದರೆ ನೀವು ಕಂಪ್ಲೇಂಟ್ ಮಾಡ್ಬೋದು. ಅವ್ರೇನು ಮಾಡ್ತಾರೆ, ಇದು ಕೆಲವು ಕಂಪನೀಸ್ ಎಲ್ಲ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ದಾರೆ. ಸೊ ಆ ಕಂಪ್ನಿಗೆ ಕಳಿಸ್ತಾರೆ ಆ ಕಂಪ್ಲೇಂಟ್ನ, ಕಳಿಸಿ ಇದನ್ನು ನೀವು ಯಾಕೆ ಹೀಗೆ ಮಾಡ್ತಾ ಇದ್ದೀರಾ, ಇದನ್ನು ಸರಿ ಮಾಡಿ ಅಂತ.
ಅಂದರೆ ಅಂದರೆ ಯಾರ ವಿರುದ್ಧ ನಾವು ದೂರು ಕೊಟ್ಟಿರ್ತೀವೋ ಆ ಕಂಪ್ನಿಗೆ ಹೇಳ್ತಾರೆ ಅದನ್ನು
ಹಾಂ, ಆ ಕಂಪ್ನಿಗೆ ಹೇಳ್ತಾರೆ. ಇದು ನೀವು ಈಗ ಸಪೋಸ್ ಯಾವುದೋ ಮೆಷಿನ್ ಕೆಟ್ಟೋಯ್ತು, ಅದು ಈಗ ಅವರು ವಾಪಸ್ ಕೊಡ್ತಾ ಇಲ್ಲ ಅಥವಾ ದುಡ್ಡು ಕೊಡ್ತಾ ಇಲ್ಲ, ಸೊ ಅದನ್ನು ಮಾಡಿ ಅಂತಾರೆ. ಇನ್ ಮೆನಿ ಕೇಸಸ್ ಅದು ವರ್ಕ್ ಆಗುತ್ತೆ. ಸೊ ಅದಾದರೆ ಸರಿ, ಅದಾಗಲಿಲ್ಲ ಅಂದರೆ ಅವರಂತಾರೆ ಸರಿ ನೀವು Consumer Court ಗೆ ಹೋಗಿ ಅಂತ. ಆವಾಗ Consumer Court ಗೆ ಹೋಗಬೇಕಾಗತ್ತೆ.
ಕನ್ಸ್ಯೂಮರು.
ಬಟ್ ಅದರಲ್ಲಿ ಈಗ ಈ ಹೊಸ ಕಾನೂನು ಬಂದಾಗ ಸುಮಾರು ಚೇಂಜಸ್ ಮಾಡಿದ್ರು ಇದರಲ್ಲಿ, ಇದನ್ನು ಟೈಮ್ನ ಇದು ಮಾಡೋಕ್ಕೆ ಅಂತ ರೆಡ್ಯೂಸ್ ಮಾಡಬೇಕು, ನೈಂಟಿ ಡೇಸ್ನಲ್ಲಿ ಡಿಸಿಷನ್ ಆಗಬೇಕು ಅಂತ.
ಹ್ಞೂ ಹ್ಞೂ
ಬಟ್ ಅನ್ಫಾರ್ಚುನೇಟ್ಲಿ ತುಂಬ ಕಮ್ಮಿ ಕೇಸಸ್ಸು ತೊಂಬತ್ತು ದಿನದಲ್ಲಿ ಡಿಸೈಡ್ ಆಗ್ತಾಯಿದೆ. ಕೆಲವು ಸ್ಟೇಟ್ ಗೌರ್ಮೆಂಟ್ಸುನಲ್ಲಿ ಚೆನ್ನಾಗಿ ನಡೀತಾ ಇದೆ, ಬೇಗ ಆಗುತ್ತೆ, ಕೆಲವಲ್ಲಿ ಟೈಮ್ ಆಗ್ತಾಯಿದೆ. ಬಟ್ ಅಡ್ಜರ್ನ್ಮೆಂಟ್ಸು ತುಂಬ ಇದು. ಆದರೆ ಇನ್ನೊಂದು ನಾ ಹೇಳಬೇಕು, ಒಂದು ತುಂಬ ಒಳ್ಳೆಯದಾಗಿದೆ ಅಂದರೆ ಈಗ ಈ ಹೊಸ ಕಾನೂನಲ್ಲಿ ಇದು ನೀವು ಮೊದಲೇನಿತ್ತು ಅಂದರೆ ನೀವು ಯಾವ ಈಗ ನಾನು ಬೆಂಗಳೂರಿನಲ್ಲಿದ್ದೀನಿ, ಇದು ಸಪೋಸ್ ನಾನೇನೋ ಗೋವಾಗೆ ಹೋದಾಗ ನಾನೇನೋ ಕೊಂಡ್ಕೊಂಡೆ, ಅದು ಏನೋ ಕೆಟ್ಟೋಯ್ತು, ಅಥವಾ ಗೋವಾನಲ್ಲಿ ಟೂರಿಸಮ್ ನಾನೇನೋ ಇದು ಹಾಲಿಡೇಗೆ ಹೋಗಿದ್ದಾಗ ಅಲ್ಲಿ ಏನೋ ಹೋಟ್ಲ್ನಲ್ಲಿ ಪಂಚಾಯಿತಿ ಆಯಿತು, ಆಗ ನಾನು ಕೋರ್ಟ್ ಕೇಸ್ ಹಾಕ್ಬೇಕಾದ್ರೆ ಗೋವಾ ಕೆ ಕೋರ್ಟ್ನಲ್ಲೇ ಮಾಡಬೇಕಾಗಿತ್ತು. ಸೊ ಆವಾಗ ಕಾನೂನು ಏನಿತ್ತು ಅಂದರೆ ಆಪೋಸಿಟ್ ಪಾರ್ಟಿ ಎಲ್ಲಿ ಅವ್ರದ್ದು ಆಫೀಸ್ ಇದೆಯೋ ಎಲ್ಲಿರ್ತಾರೋ ಅಲ್ಲೇ ಹಾಕಬೇಕು ಅಂತಿತ್ತು. ಅದರಿಂದ ತುಂಬ ತೊಂದರೆ ಆಗ್ತಿತ್ತು ಗ್ರಾಹಕರಿಗೆ. ಈಗೇನು ಮಾಡಿದ್ದಾರೆ ಅಂದರೆ ಅದನ್ನು ಚೇಂಜ್ ಮಾಡಿಬಿಟ್ಟಿದ್ದಾರೆ ಹೊಸ ಕಾನೂನಿನಲ್ಲಿ. ಈಗ ನಮಗೆ ನನ್ನ ಮನೆ ಎಲ್ಲಿದೆಯೋ, ನಾನು ಎಲ್ಲಿದ್ದೀನೋ ಅಥವಾ ನನ್ನ ಆಫೀಸ್ ಇದೆಯೋ, ನನಗೇನು ಕನ್ವೀನಿಯೆಂಟೋ ಅಲ್ಲಿ ನಾನು ಫೈಲ್ ಮಾಡ್ಬೋದು. ಆಮೇಲೆ ಇನ್ನೊಂದೇನೆಂದರೆ ಇ ಫೈಲಿಂಗ್ ಅಂತ ಪ್ರಾವಿಷನ್ ಮಾಡಿದ್ದಾರೆ. ಸೊ ನಾವು ಮನೆಯಲ್ಲೇ ಕೂತ್ಕೊಂಡು ಅಪ್ಲೋಡ್ ಮಾಡ್ಬೋದು ನನ್ನ ಕಂಪ್ಲೇಂಟ್ನ ಅಲ್ಲಿಗೆಲ್ಲ.
ಯಾವ ಯಾವ ವೆಬ್ಸೈಟಲ್ಲಿ ಮಾಡ್ಬೇಕಿದನ್ನೆಲ್ಲ?
ಅದು ನೀವು ಇದಕ್ಕೆ ಹೋದರೆ ನ್ಯಾಷನಲ್ ಕನ್ಸ್ಯೂಮರ್ ಇದು ಸ್ಟೇಟ್ದು ಇದೆ, ಆಮೇಲೆ ನ್ಯಾಷನಲ್ ಕನ್ಸ್ಯೂಮರ್ ಡಿಸ್ಪ್ಯೂಟ್ಸ್ ರಿಡ್ರೆಸಲ್ ಕಮಿಷನ್ದು ಅವ್ರದ್ದಿದೆ. ಅಂದರೆ ಅಲ್ಲಿ ಮಾಡ್ಬೇಕಾದ್ರೆ ಸ್ಟೇಟ್ಗಳದ್ದು ಇದು ಅವ್ರವ್ರದ್ದು ಇದರಲ್ಲಿ ಸ್ಟೇಟ್ದು ಇದರಲ್ಲಿದೆ. ಅಂದರೆ ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟ್ರಿಗೆ ಹೋದರೆ ನಿಮಗೆ ಅದು ಸಿಕ್ಕತ್ತೆ. ಅಥವಾ ನ್ಯಾಷನಲ್ ಕನ್ಸ್ಯೂಮರ್ ಡಿಸ್ಪ್ಯೂಟ್ಸ್ ರಿಡ್ರೆಸಲ್ ಕಮಿಷನ್ದು ವೆಬ್ಸೈಟ್ಗೆ ಹೋದರೆ ಅಲ್ಲಿನೂ ಅವ್ರು ಹಾಕಿದ್ದಾರೆ ಯಾವ್ಯಾವ ಸ್ಟೇಟ್ದು ಎಲ್ಲೆಲ್ಲಿ ನೀವು ಹೋಗ್ಬೋದು ಅಂತ. ಅದರಲ್ಲೂ ಈಗ ಅದೆಲ್ಲ ಆಗ್ತಾ ಇದೆ. ಕೆಲವು ಸ್ಟೇಟ್ಸು ತುಂಬ ಚೆನ್ನಾಗಿ ಅದೆಲ್ಲ ಅರೇಂಜ್ ಮಾಡಿದ್ದಾರೆ, ಕೆಲವರು ಇನ್ನೂ ಈ ಫೈಲಿಂಗು ಅದೆಲ್ಲ ಅಷ್ಟು ಇದಾಗಿ ಮಾಡಿಲ್ಲ, ಬಟ್ ಸುಮಾರು ಆಗ್ತಾ ಇದೆ. ಆಮೇಲೆ ಈ ವಿಡಿಯೋ ಕಾನ್ಫರೆನ್ಸಿಂಗೂ ಪ್ರಾವಿಷನ್ ಇದೆ ಈಗ. ಸೊ ನೀವು ಅಲ್ಲಿಗೆ ಹೋಗಬೇಕಾಗಿಲ್ಲ, ಆ ಊರಿಗೆ ಎಲ್ಲಿ Consumer Court ಇದೆಯೋ ಅಲ್ಲಿಗೆ ಹೋಗಬೇಕಾಗಿಲ್ಲ. ಅಥವಾ ನಿಮ್ದು ಯಾವುದೋ ಅಪೀಲ್ ಹಾಕಿದ್ದಾರೆ ನಾ ಡೆಲ್ಲಿನಲ್ಲಿ ಅಂದರೆ ಡೆಲ್ಲಿಗೆ ಹೋಗಿ ಅದೆಲ್ಲ ನೀವು ಅವಸ್ಥೆ ಪಡಬೇಕಾಗಿಲ್ಲ. ಅಥವಾ ಲಾಯರ್ನ ಡೆಲ್ಲಿ ಲಾಯರ್ನ ಹುಡುಕಿ ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟು ಎಲ್ಲ ನೀವು ಮನೇಲೇ ಕೂತ್ಕೊಂಡು ವಿಡಿಯೋ ಕಾನ್ಫರೆನ್ಸಿಂಗ್ ಮಾಡ್ತೀನಿ ಅಂಥೇಳಿ ಮನೇಲೇ ಅಲ್ಲಿಂದಾನೇ ನೀವು ಲಿಂಕ್ ಮಾಡಿಕೊಂಡು ನಿಮ್ಮದು ಆರ್ಗ್ಯುಮೆಂಟ್ಸ್ ಏನಿದೆಯೋ ಹೇಳ್ಬೋದು, ಆ ಥರ ಮಾಡ್ಬೋದು. ಬಟ್ ಆ ಥರ ತುಂಬಾ ಆಗಿದೆ, ಚೆನ್ನಾಗಾಗಿದೆ. ಆಮೇಲೆ ಮೀಡಿಯೇಷನ್ ಫೆಸಿಲಿಟಿ ಮಾಡಿದ್ದಾರೆ, ಆ ಥರ ಎಲ್ಲ ತುಂಬ ಇದೆ. ಬಟ್ ನನ್ನ ವಿಚಾರದಲ್ಲಿ ಏನಂದರೆ ಇನ್ನೂ ಇದು ಇದು ಕಟ್ಟಾಗಬೇಕು. ಇದು ಲಾಯರ್ಸ್ ಇಲ್ಲದೇ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಕಮ್ಮಿ ದುಡ್ಡಿನಲ್ಲಿ ಆಗತ್ತೆ. ಅಥವಾ ಲಾಯರ್ಸ್ ಬಂದರೆ ಒಂದು ಡಿಸಿಪ್ಲಿನ್ ಇರಬೇಕು, ಅಡ್ಜರ್ನ್ಮೆಂಟ್ಸ್ ತೊಗೋಕೂಡ್ದು, ಆ ಥರ ಹಾಗೆಲ್ಲ ಮಾಡಬೇಕು. ಇಲ್ಲದೇ ಇದ್ದರೆ ಇದು ನೀವು ತೊಂಬತ್ತು ದಿನದೊಳಗೆ ಆ ಥರ ಆ್ಯಂಡ್ ಸಿಂಪಲ್ ಪ್ರೊಸೀಜರು ಮಾಡೋಕ್ಕಾಗಲ್ಲ. ಆ್ಯಂಡ್ ನೀವು ಲಾಯರ್ನ ತೊಗೋಬೇಕಾದ್ರೆ ನಿಮಗೆ ದುಡ್ಡು ಖರ್ಚಾಗತ್ತೆ ನಾವೇ ಹೋಗೋದಕ್ಕಿಂತ. ಆಮೇಲೆ ಅದಕ್ಕೆ ಇನ್ನೊಂದೇನೆಂದರೆ ಸ್ವಲ್ಪ ಇದು ಹೆಲ್ಪು ಮಾಡಬೇಕಾಗತ್ತೆ ಜನಕ್ಕೆ, ಹೇಗೆ ಕಂಪ್ಲೇಂಟ್ ಫೈಲ್ ಮಾಡೋದು ಅಂತೆಲ್ಲ ತಿಳಿಸಿ ಅದೆಲ್ಲ ಮಾಡೋಕ್ಕೆ ಕನ್ಸ್ಯೂಮರ್ ಗ್ರೂಪ್ಸ್ ಇದ್ದಾರೆ, ಅವರಿಂದನೂ ಸ್ವಲ್ಪ ಸಲಹೆ ತೊಗೊಂಡು ಮಾಡ್ಬೋದು.